ಅನೇಕ ನಗರಗಳು ಮತ್ತು ಹಳ್ಳಿಗಳಲ್ಲಿ ಇಂತಹ ಅನೇಕ ಘಟನೆಗಳು ನಡೆದಿವೆ. ಅಲ್ಲಿ ಸದಸ್ಯರು ಹೋರಾಟದ ಕಂಪನಿಯ ಸೋಗಿನಲ್ಲಿ ಬರುತ್ತಾರೆ ಮತ್ತು ಅವರು ಹಣವನ್ನು ತುಂಬುವುದಿಲ್ಲ. ಇಂದು ಈ ಗ್ರಾಮಗಳಿಗೆ ಮತ್ತು ನಗರಗಳಿಗೆ ಯಾವುದೇ ಕಂಪನಿಯು ಸಾಲವನ್ನು ನೀಡುತ್ತಿಲ್ಲ ಎಂಬುದು ವಾಸ್ತವದ ಸಂಗತಿಯಾಗಿದೆ. ನೆನಪಿನಲ್ಲಿಡಿ, ಸಾಲ ಪಡೆಯಲು ನೀವು ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಮಾತ್ರ ನೀಡುತ್ತೀರಿ ಮತ್ತು ಇಂತಹ ಕಂಪನಿಗಳ ಹೋರಾಟಗಳನ್ನಲ್ಲ. ನಿಮ್ಮ ಕ್ರೆಡಿಟ್ ಸ್ಕೋರ್ 625ಕ್ಕಿಂತ ಕಡಿಮೆ ಇದ್ದರೆ ಸಾಲ ಪಡೆಯುವುದು ಕಷ್ಟವಾಗುತ್ತದೆ. ಒಂದು ವೇಳೆ 90 ದಿನಗಳ ನಂತರವೂ ನೀವು ಕಂತು ಭರ್ತಿ ಮಾಡಿಲ್ಲವಾದರೆ ನಿಮ್ಮ ಖಾತೆಯನ್ನು NPA ಎಂದು ಕರೆಯಲಾಗುವುದು ಮತ್ತು ಭವಿಷ್ಯದಲ್ಲಿ ನಿಮಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಯಾವುದೇ ರೀತಿಯ ಸಾಲ ಪಡೆಯುವುದು ಕಷ್ಟವಾಗುತ್ತದೆ. ಈ ಗಾದೆ ಮಾತನ್ನು ನೀವು ಕೇಳಿರಬೇಕು, ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಮುಚ್ಚಿದರಂತೆ. ಕ್ರೆಡಿಟ್ ಸ್ಕೋರ್ ಹದಗೆಡುವ ಮೊದಲು ಎಚ್ಚರ. ಸಮಯಕ್ಕೆ ಕಂತು ಭರ್ತಿ ಮಾಡುವುದು ಮತ್ತು ಉತ್ತಮ ಕ್ರೆಡಿಟ್ ಸ್ಕೋರ್ನ ಲಾಭವನ್ನು ಪಡೆಯುವುದು ನಿಮ್ಮ ಆಸಕ್ತಿಯಾಗಿರಲಿ. ಜಾಗೃತರಾಗಿರಿ, ಎಚ್ಚರ.